ನಮಸ್ಕಾರ ಎಲ್ಲ ಸ್ನೇಹಿತರಿಗೂ Swadisht Ruchi ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಗೆ ನಮ್ಮ ಉತ್ತರ ಕರ್ನಾಟಕ ಕಡೆ ಮಾಡೋ ಮೆಂತೆ ಕಡಬು ಮಾಡೋದು ತೋರಿಸ್ತೇನೆ. ಯೂಶ್ವಲಿ ಇದನ್ನು ಗೋಧಿ ಹಿಟ್ಲೆ ಮಾಡ್ತಾರು. ಇಲ್ಲಿ ನಾ ಜೋಳದ ಹಿಟ್ಟ ಯೂಸ್ ಮಾಡೇನಿ. ಇದು ಮಸ್ತ್ ರುಚಿ ಕೊಡ್ತೈತಿ ಮತ್ತು ನಮ್ಮ ಆರೋಗ್ಯಕ್ಕೂ ಭಾಳ ಚಲೋ. ಈ ಮೆಂತೆ ಕಡಬ ಹೆಂಗೆ ಮಾಡೋದ ತೋರಿಸ್ತೇನೆ ನೋಡ್ರಿ. ಮೆಂತೆ ಕಡಬ ಮಾಡೋಕೆ ಈ ಎಲ್ಲ ಸಾಮಾನು ರೆಡಿ ಮಾಡಿ ಇಟ್ಕೊಂಡೇನಿ. ಇಂಗ್ರೀಡಿಯೆಂಟ್ಸ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೂ ಕೊಟ್ಟಿರ್ತೇನೆ. ಇಲ್ಲಿ ಮೆಂತೆ ಸೋಸ್ ಇಟ್ಕೊಂಡೇನಿ. ಇಲ್ಲೇ ನಾ ಮೆಂತೆನ ಕಟ್ ಮಾಡ್ಕೊಂಡಿಲ್ಲ, ಯಾಕಂತಂದ್ರೆ ಅದ್ರೊಳಗಿನ ಜೀವಸತ್ವ ಎಲ್ಲ ಹೋಗ್ಬಿಡ್ತಾವ. ಅದಕ್ಕೆ ಬರೀ ಸೋಸೆ ನೀರಾಗ ತೊಳೆದು ಇಟ್ಕೊಂಡೇನಿ ಇದನ್ನು. ಈಗ ಹೆಂಗೆ ಮಾಡೋದು ತೋರಿಸ್ತೇನೆ ನೋಡ್ರಿ. ಮೊದಲಿಗೆ ಒಲೆ ಮ್ಯಾಗ ಒಂದು ಬೋಗಣಿ ಇಟ್ಕೊಂಡು ಅದಕ್ಕೆ ಒಂದು ಗ್ಲಾಸ ನೀರು ಹಾಕೋತೇನಿ. ಅರ್ಧ ಟೇಬಲ್ ಸ್ಪೂನ್ ಅಜ್ವಾಯಿನ್ ಹಾಕೋತೇನಿ. ಒಂದು ಅರ್ಧ ಟೇಬಲ್ ಸ್ಪೂನ ಜೀರಿಗೆ ಪುಡಿ ಹಾಕ್ಕೊಂಡು ನೀರು ಕುದಿಯಾಕೆ ಬಿಡ್ತೇನೆ. ನೀರು ಕುದಿಯುವಾಗ ಅರ್ಧ ಟೇಬಲ್ ಸ್ಪೂನ ಉಪ್ಪು ಹಾಕಿ ಈ ಬೌಲೇ ಒಂದು ಬೌಲ ಜೋಳದ ಹಿಟ್ಟು ಹಾಕೋತೇನಿ. ಹಾಕಿ ಗಂಟಾಗ್ಲಾರ್ದಂಗೆ ಚಮಚಲೆ ಈ ರೀತಿ ತಿರುವಾಡ್ಕೋತೇನಿ. ಇದನ್ನು ಒಂದು 2 ನಿಮಿಷ ಬಾಯಿ ಮುಚ್ಚಿ ಬೇಯಿಸ್ಕೋಬೇಕು. ಸಣ್ಣ ಉರಿ ಒಳಗೆ ಇಡ್ಬೇಕ್ರಿ. ನೋಡ್ರಿ, ಬೆಂದೈತಿ. ಈಗ ಇದನ್ನು ಆರಾಕ್ ಬಿಡಬೇಕು. ನೋಡ್ರಿ, ಹಿಟ್ಟ ಆರೈತಿ. ಇದನ್ನು ಈ ರೀತಿ ಅಂಗೈಲೇ ನಾದ್ಕೋಬೇಕು. ಈಗ ನಾದ್ಕೊಂಡೇನಿ. ಸ್ವಲ್ಪ ಸ್ವಲ್ಪ ತಣ್ಣೀರು ಹಚ್ಕೊಂಡ ಈ ರೀತಿ ಹಿಟ್ಟು ತೊಗೊಂಡ ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ತೊಗೊಂಡ ಈ ರೀತಿ ಫ್ಲ್ಯಾಟಾಗ ಕಡುಬು ಮಾಡ್ಕೋಬೇಕು. ನೋಡ್ರಿ, ಜೋಳ ತಿಂದವ ತೋಳ ಅನ್ನೋದ ಸರ್ವಜ್ಞನ ಮಾತು ನೀವು ಕೇಳಿರಿ. ಅಂದ್ರೆ ಜೋಳದೊಳಗೆ ಅಷ್ಟು ಶಕ್ತಿ ಇರ್ತೈತಿ. ಹಿಂಗೆ ಎಲ್ಲಾನು ಕಡಬ ರೆಡಿ ಮಾಡ್ಕೋತೇನಿ. ಸ್ವಲ್ಪ ತಿಂದ್ರೂ ಭಾಳ ಶಕ್ತಿ ಇರ್ತೈತಿ ನೋಡ್ರಿ ಜೋಳದಾಗ. ನೋಡ್ರಿ, ಎಲ್ಲ ಕಡಬ ರೆಡಿ ಆಗ್ಯಾವು. ಈಗ ಇವನ್ ಕುದಿಸ್ಕೋತೇನಿ. ಒಲಿ ಮ್ಯಾಗ ಬೋಗಣಿಟ್ಟು ಅದಕ್ಕೆ 2 ಗ್ಲಾಸ್ ನೀರು ಹಾಕೇನಿ. ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕೋತೇನಿ, ಯಾಕಂತಂದ್ರೆ ಒಂದಕ್ಕೊಂದು ಅಂಟ್ಕೋಬಾರ್ದು ಅಂಥೇಳಿ. ಹೆಸರು ಬಂದಾವ ನೀರು. ಈಗ ಇದಕ್ಕೆ ಮೊದಲ ಮಾಡಿಟ್ಟಿದ್ದ ಕಡಬು ಹಾಕೋತೇನಿ. ಇವನ್ನ ಮೀಡಿಯಮ್ ಉರಿ ಒಳಗೆ ಕುದಿಸ್ಬೇಕು, ಒಟ್ಟ ತಿರುವಾಡುವಂಗಿಲ್ಲ. ನೋಡ್ರಿ, ಕುದಿಯಾಕ ಸ್ಟಾರ್ಟ್ ಆಯ್ತು. ಈಗ ಸ್ವಲ್ಪ ಹಿಂಗೆ ತಿರುವಾಡಬೇಕು. ನೋಡ್ರಿ, ನೀರ ಕಲರ್ ಚೇಂಜ್ ಆಗೈತಿ, ಕಡಬ ಕುದ್ದಾವು. ಸ್ವಲ್ಪ ಒಂದು ಬೇಕಾದ್ರೆ ಹಿಂಗೆ ತೊಗೊಂಡ ನೋಡ್ರಿ, ಎಲ್ಲ ಬೆಂದಾವು. ಇದನ್ನು ಸೋಸಿ ತೆಗಿತೇನೆ. ಈ ಕಡಬ ಸ್ವಲ್ಪ ಆರಾಕ್ ಬಿಡಬೇಕು. ಕೆಳಗೆ ಬಂದಿದ್ದ ನೀರು ವೇಸ್ಟ್ ಮಾಡೋ ಬದಲು ನೀವು ಉಪ್ಪು ಹಾಕೊಂಡು ಕುಡಿದ್ರಿ ಅಂದ್ರೆ ಚಲೋ ಹತ್ತಾವು. ಒಲಿ ಮ್ಯಾಗ ಒಂದು ಬಾಳ್ಗೆ ಇಟ್ಕೊಂಡು ಅದಕ್ಕೆ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕೋತೇನಿ. ಅರ್ಧ ಟೇಬಲ್ ಸ್ಪೂನ ಸಾಸ್ವಿ, ಜೀರಿಗೆ, ಕರಿಬೇವು ಹಾಕ್ಕೊಂಡು ಚಟ್ಪಟ ಅಂದ ಮ್ಯಾಲೆ 2 ಗಡ್ಡಿ ಬೆಳ್ಳುಳ್ಳಿ ಸುಲಿದು ಜಜ್ಜಿ ಇಟ್ಕೊಂಡೇನಿ, ಅವನು ಹಾಕೋತೇನಿ.
ಇವೆಲ್ಲ ಸ್ವಲ್ಪ ಎಣ್ಣೆಯಾಗ ಕರೆದ ಮ್ಯಾಲೆ ಒಂದು ಮೀಡಿಯಮ್ ಸೈಜ ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಿಟ್ಕೊಂಡಿನಿ, ಅದನ್ನು ಹಾಕೋತೇನೆ. ಇವೆಲ್ಲ ಸ್ವಲ್ಪ ಎಣ್ಣೆಯಾಗ ಕರಿಬೇಕು. ಆಮೇಲೆ ಇದಕ್ಕೆ ಒಂದು ಚಿಟಿಕಿ ಅರಿಶಿನ ಹಾಕೋತೇನೆ. 1 ಟೇಬಲ್ ಸ್ಪೂನ ಹಸಿ ಖಾರ ಹಾಕೋತೇನೆ. ಎಲ್ಲಾನು ಎಣ್ಣೆಗ ಕರ್ಕೋಬೇಕು. ನೋಡ್ರಿ, ಎಲ್ಲ ಕರ್ದೈತಿ. ಈಗ ಇದಕ್ಕೆ ಮೊದಲು ಸೋಸಿಟ್ಕೊಂಡಿದ್ದ ಮೆಂತೆ ಹಾಕೋತೇನೆ. ಮೊದಲೇ ಹೇಳಿದಂಗೆ ಮೆಂತೆ ಕಟ್ ಮಾಡ್ಕೊಂಡಿಲ್ಲ. ನಿಮ್ಮ ದೊಡ್ಡ ದೊಡ್ಡ ಎಲೆ ಪಾಲಕ್ ಅಂತವತ್ತು ಇದ್ರೆ ಕಟ್ ಮಾಡ್ಕೋಬೋದು, ಅನಿವಾರ್ಯ ಇಲ್ಲ ಅಂತಂದ್ರೆ ಕಟ್ ಮಾಡ್ಕೋಬೇಡ್ರಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೇನೆ. ಎಲ್ಲ ಚಂದಾಗ ಮಿಕ್ಸ್ ಮಾಡ್ಕೋಬೇಕು. ಈಗ ಇದನ್ನು ಬಾಯಿ ಮುಚ್ಚಿ ಒಂದು 5 ನಿಮಿಷ ಬೇಯಿಸ್ಕೋತೇನೆ. ನೋಡ್ರಿ, ಎಲ್ಲ ಮೆಂತೆ ಬೆಂದೈತಿ. ಈಗ ಇದಕ್ಕೆ ಕಡಬ ಮಾಡಿದ್ದುಲ್ಲ ಅವನ್ನ ಹಾಕೋತೇನೆ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೋರಿ. ನೋಡ್ರಿ, ಬಾಂತ್ಯಾರಿಗದು ಬರೀ ಮೆಂತೆ ಪಲ್ಯ ಮಾಡಿಕೊಡೋ ಬದಲು ಈ ರೀತಿ menthe kadubu ಮಾಡಿಕೊಟ್ರಿ ಅಂದ್ರೆ ಚಲೋ ಇರ್ತೈತಿ. ಈಗ ಇದಕ್ಕೆ 1-2 ಟೇಬಲ್ ಸ್ಪೂನ ಶೇಂಗಾ ಪುಡಿ ಹಾಕೋತೇನಿ. ಮಸ್ತ್ ರುಚಿ ಕೊಡ್ತೈತಿ ಈಗ ಇದು.
ನೋಡ್ರಿ, ನೀವು ಬಾಣ್ತ್ಯಾರ್ಗದು ಬರೇ ಹೀಟ್ ಐಟಮ್ಸ ಕೊಡ್ತಿರ್ತೀರಿ. ಈ ರೀತಿ ಜೋಳದ ಕೊಟ್ರಿ ಅಂದ್ರೆ ತಂಪು ಆಗ್ತೈತಿ, ಟೇಸ್ಟು ಚೇಂಜ್ ಅನ್ನಿಸ್ತೈತಿ.
ಮಸ್ತ್ ಕಡುಬ ರೆಡಿ ಆಗ್ಯಾವು. ಈಗ ಒಲೆ ಆಫ್ ಮಾಡಿ ಒಂದು ಅರ್ಧ ಟೇಬಲ್ ಸ್ಪೂನ ಲಿಂಬೆಹಣ್ಣು ಹಿಂಡ್ಕೋತೇನಿ. ಇದು ರುಚಿ ಕೊಡ್ತೈತಿ. ಇದನ್ನು ಬಿಸಿ ಬಿಸಿ ಇದ್ದಾಗ ತಿನ್ನಬೇಕು. ನೋಡ್ರಿ, ರೊಟ್ಟಿ ತಿನ್ನಕದು ಮಕ್ಕಳು ಒಲ್ಲೆ ಅಂತಿರ್ತಾರಲ್ಲ, ಅವಾಗ ಈ ರೀತಿ ಮಾಡಿಕೊಡ್ರಿ, ಅವ್ರಿಗೂ ಟೇಸ್ಟ್ ಮಸ್ತ್ ಹತ್ತೈತಿ ಮತ್ತು ಚೇಂಜನ್ನು ಅನಿಸ್ತೈತಿ. ನೀವು ಮನ್ಯಾಗ ಮಾಡಿ ನೋಡ್ರಿ, ಕಮೆಂಟ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.